Hello friends, Pleasure Cooker Kannada ಚಾನೆಲ್ಗೆ ಸ್ವಾಗತ. ಇವತ್ತು ನಾನು ನಿಮ್ಮ ಜೊತೆ ಇಂಡೋ ಚೈನೀಸ್ ಸ್ಟ್ರೀಟ್ ಫುಡ್ ಆಗಿರುವಂತಹ ವೆಜ್ ಮಂಚೂರಿಯನ್ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಸುಲಭವಾಗಿ ಹಾಗೂ ಹೈಜಿನಿಕ್ ಆಗಿ ವೆಜ್ ಮಂಚೂರಿಯನ್ನ ಮನೆಯಲ್ಲಿ ಹೇಗೆ ಮಾಡೋದು ಅಂತ ನೋಡೋಣ. ಬೌಲ್ಗೆ 1 ಕಪ್ ಸಣ್ಣಗೆ ಕತ್ತರಿಸಿದ ಕ್ಯಾಬೇಜ್, ಅರ್ಧ ಕಪ್ ಸಣ್ಣಗೆ ಕತ್ತರಿಸಿದಂತಹ ಕ್ಯಾರೆಟ್, ಕಾಲು ಕಪ್ ಸಣ್ಣಗೆ ಕತ್ತರಿಸಿದಂತಹ ಫ್ರೆಂಚ್ ಬೀನ್ಸ್, 3 ಟೇಬಲ್ ಸ್ಪೂನ್ ಸಣ್ಣಗೆ ಕತ್ತರಿಸಿದಂತಹ ಕ್ಯಾಪ್ಸಿಕಮ್, 3 ಟೇಬಲ್ ಸ್ಪೂನ್ ಸಣ್ಣಗೆ ಕತ್ತರಿಸಿದ ಕೊತ್ತಂಬರಿ ಸೊಪ್ಪು, 1 ಟೀ ಸ್ಪೂನ್ ತುರಿದಂತಹ ಬೆಳ್ಳುಳ್ಳಿ, 3/4 ಟೀ ಸ್ಪೂನ್ ತುರಿದಂತಹ ಶುಂಠಿ, 1 ಟೀ ಸ್ಪೂನ್ ಅಚ್ಚ ಖಾರದ ಪುಡಿ, 1 tea spoon dark soya sauce, 1 teaspoon red chilli sauce, ಚಿಟಿಕೆ ಆಗುವಷ್ಟು ಪೆಪ್ಪರ್ ಪೌಡರ್, ಕಾಲು ಟೀ ಸ್ಪೂನ್ ಸಕ್ಕರೆ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಂತರ ಇದಕ್ಕೆ 2 ಟೇಬಲ್ ಸ್ಪೂನ್ ಕಾರ್ನ್ಫ್ಲೋರ್, 1 ಟೇಬಲ್ ಸ್ಪೂನ್ ಮೈದಾನ ಸೇರಿಸಿ ಲೈಟಾಗಿ ಮಿಕ್ಸ್ ಮಾಡಬೇಕು. ಮತ್ತೆ ಇದಕ್ಕೆ 2 ಟೇಬಲ್ ಸ್ಪೂನ್ ಕಾರ್ನ್ಫ್ಲೋರ್, 1 ಟೇಬಲ್ ಸ್ಪೂನ್ ಮೈದಾನ ಸೇರಿಸಿ ಇನ್ನೊಮ್ಮೆ ಮಿಕ್ಸ್ ಮಾಡಿ. ಹದವಾದ ಉಂಡೆ ಕಟ್ಟುವ ಕನ್ಸಿಸ್ಟೆನ್ಸಿ ಬರುವವರೆಗೂ ಇದೇ ರೇಷಿಯೋದಲ್ಲಿ ಮೈದಾ ಮತ್ತು ಕಾರ್ನ್ಫ್ಲೋರನ್ನು ಮಿಕ್ಸ್ ಮಾಡಿ. ತರಕಾರಿಗಳನ್ನು ಆದಷ್ಟು ಲೈಟಾಗಿ ಮಿಕ್ಸ್ ಮಾಡಿ. ತರಕಾರಿಯನ್ನು ಗಟ್ಟಿಯಾಗಿ ಗಿವುಚಿ ಮಿಕ್ಸ್ ಮಾಡಿದರೆ ಮಂಚೂರಿ ಬಾಲ್ಸ್ ಗಟ್ಟಿಯಾಗುತ್ತದೆ. ಸ್ಮಾಲ್ ಪೋರ್ಷನ್ ಹಿಟ್ಟನ್ನು ತೆಗೆದುಕೊಂಡು ಇದರಿಂದ ನಿಂಬೆಹಣ್ಣಿನ ಗಾತ್ರದ ಬಾಲ್ಸನ್ನು ರೆಡಿ ಮಾಡಿಕೊಳ್ಳಬೇಕು ಹಾಗೂ ಇದನ್ನು ಇಮ್ಮಿಡಿಯೇಟಾಗಿ ಕಾದ ಎಣ್ಣೆಗೆ ಹಾಕಿ 3ರಿಂದ 4 ನಿಮಿಷಗಳವರೆಗೆ ಮಧ್ಯಮ ಉರಿಯಲ್ಲಿ ಫ್ರೈ ಮಾಡಿಕೊಳ್ಬೇಕು. ಮಂಚೂರಿಯನ್ ಬಾಲ್ಸ್ ಹೊಂಬಣ್ಣಕ್ಕೆ ತಿರುಗಿದ ನಂತರ ಇದನ್ನು ಕಿಚನ್ ಪೇಪರ್ಗೆ ಹಾಕಿ ಎಕ್ಸಸ್ ಆಯಿಲ್ ಅಬ್ಸಾರ್ಬ್ ಆಗಲಿಕ್ಕೆ ಬಿಡಬೇಕು. ಈಗ ಪ್ಯಾನ್ಗೆ 2 table spoon cooking oil, 3 table spoon ಸಣ್ಣಗೆ ಕತ್ತರಿಸಿದ ಈರುಳ್ಳಿ, 4 ಟೇಬಲ್ ಸ್ಪೂನ್ ಸಣ್ಣಗೆ ಕತ್ತರಿಸಿದಂತಹ ಬೆಳ್ಳುಳ್ಳಿ, 2 ಸಣ್ಣಗೆ ಕತ್ತರಿಸಿದ ಹಸಿಮೆಣಸಿನಕಾಯಿಯನ್ನು ಸೇರಿಸಿ ಹೈ ಫ್ಲೇಮಲ್ಲಿ 2 ನಿಮಿಷಗಳವರೆಗೆ ಹುರಿದುಕೊಳ್ಬೇಕು. ನಂತರ ಇದಕ್ಕೆ 1 ಇಂಚ್ ಆಗುವಷ್ಟು ತುರಿದ ಶುಂಠಿ, 3 ಟೇಬಲ್ ಸ್ಪೂನ್ ಸಣ್ಣಗೆ ಕತ್ತರಿಸಿದಂತಹ ಕ್ಯಾಪ್ಸಿಕಮನ್ನು ಸೇರಿಸಿ 2ರಿಂದ 3 ನಿಮಿಷಗಳವರೆಗೆ ಹೈ ಫ್ಲೇಮಲ್ಲಿ ಹುರಿದುಕೊಳ್ಬೇಕು. ಈಗ ಇದಕ್ಕೆ 1 table spoon dark soya sauce, 2 table spoon tomato sauce, 1 table spoon red chilli sauce, ಚಿಟಿಕೆ ಪೆಪ್ಪರ್ ಪೌಡರ್, ಕಾಲು ಟೀ ಸ್ಪೂನ್ ಸಕ್ಕರೆ, ಕಾಲು ಟೀ ಸ್ಪೂನ್ ಉಪ್ಪನ್ನು ಸೇರಿಸಿ ಇನ್ನೊಮ್ಮೆ ಚೆನ್ನಾಗಿ ಸ್ಟರ್ ಮಾಡಿ. ಒಂದು ಬೌಲ್ಗೆ 3/4 ಟೀ ಸ್ಪೂನ್ ಕಾರ್ನ್ಫ್ಲೋರ್, 2 ಟೇಬಲ್ ಸ್ಪೂನ್ ನೀರನ್ನು ಸೇರಿಸಿ ಗಂಟಿಲ್ಲದಂತಹ ಸ್ಲರಿನ ರೆಡಿ ಮಾಡಿಕೊಂಡು ಮಂಚೂರಿಗೆ ಇದನ್ನು ಸೇರಿಸಬೇಕು.
ನಂತರ ಇದಕ್ಕೆ ರೆಡಿ ಮಾಡಿರುವಂತಹ ಮಂಚೂರಿ ಬಾಲ್ಸ್ ಹಾಗೂ ಸಣ್ಣಗೆ ಕತ್ತರಿಸಿದಂತಹ ಕೊತ್ತಂಬರಿ ಸೊಪ್ಪನ್ನು ಸೇರಿಸಿ ಇನ್ನೊಮ್ಮೆ ಸ್ಟರ್ ಮಾಡಿ. ವೆಜ್ ಮಂಚೂರಿಯನ್ ಈಗ ರೆಡಿಯಾಗಿದೆ. ರೆಸಿಪಿ ಇಷ್ಟವಾದಲ್ಲಿ ವಿಡಿಯೋನ ಲೈಕ್ ಮಾಡಿ, ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಚಾನಲ್ಗೆ ಹೊಸಬರಾಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.